ನಮಸ್ತೆ. ಬೇರೆ ಬೇರೆ ರೀತಿಯ ಗಣಪತಿಯನ್ನು ಮನೆಯಲ್ಲಿ ಪೂಜೆ ಮಾಡುವುದುಂಟು. ಅದರಲ್ಲಿ ಈಗ ಸೊಂಡಿಲು ಬಲಭಾಗಕ್ಕೆ ತಿರುಗಿದಾಗ ಒಂದು ರೀತಿ, ಎಡಭಾಗಕ್ಕೆ ತಿರುಗಿದಾಗ ಒಂದು ರೀತಿ ಅಂತೆಲ್ಲ ಹೇಳಿ ಕೇಳಿರ್ತೀರಿ ನೀವು. ಸೊ ಇದರ ಬಗ್ಗೆ ವಿಚಾರವಾಗಿ ಒಂದು ಸ್ವಲ್ಪ ಮಾತಾಡೋಣ ಅಂತ ಹೇಳಿ ಇವತ್ತು. ಈಗ ಗಣಪತಿಯ ಸೊಂಡಿಲು ಬಲಭಾಗದಲ್ಲಿ ತಿರುಗಿತ್ತು ಅಂತ ಹೇಳಿದ್ರೆ ಅದನ್ನು ಶಕ್ತಿ ಗಣಪತಿ ಅಂತ ಹೇಳಿ ಹೇಳ್ತೇವೆ. ಅದೇ ಗಣಪತಿಯ ಸೊಂಡಿಲು ಎಡಭಾಗಕ್ಕೆ ತಿರುಗಿತ್ತು ಅಂದರೆ ಅದನ್ನು ವರಸಿದ್ಧಿ ಗಣಪತಿ ಅಂತ ಹೇಳ್ತೀವಿ. ಅಂದರೆ ವರವನ್ನು ಕೊಡುವಂತಹ ಗಣಪತಿ ಅಂತ ಹೇಳಿ. ಬಲಗಡೆ ತಿರುಗಿದ್ರೆ ಶಕ್ತಿಯನ್ನು ನೀಡುವಂತಹ ಗಣಪತಿ ಅಂತ ಹೇಳಿ. ಈಗ ಇದರಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಈ ಶಕ್ತಿ ಗಣಪತಿಯನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರದು ಅಂತ ಹೇಳಿ ಹೇಳಿದ್ದುಂಟು. ಶಂಕರಾಚಾರ್ಯರು ದೇವಿಯ ಒಂದು ಗುಡಿಯನ್ನು ಕಟ್ಟಿಸುವಾಗ ಅವರು ಎಲ್ಲೆಲ್ಲಿ ದೇವಿಯ ಗುಡಿಯನ್ನು ಕಟ್ಟಿಸಿದ್ದಾರೋ ಆಗ ಅಲ್ಲಿ ಆಗಿನ ಸಮಯದಲ್ಲಿರುವಂಥ ರಾಜರುಗಳಿಗೆ ಹೇಳಿ ಅವರು ಶಕ್ತಿ ಗಣಪತಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದುಂಟು. ಅದೇ ರೀತಿ ಬಹಳಷ್ಟು ದೇವಸ್ಥಾನಗಳಲ್ಲಿ ಶಕ್ತಿಯ ಗಣಪತಿಯ ಒಂದು ಪ್ರತಿಷ್ಠಾಪನೆಯನ್ನು ಬರುತ್ತದೆ, ನಾವು ನೋಡ್ಬೋದು. ಆದರೆ ಶಕ್ತಿಯ ಗಣಪತಿ ದೇವ ಇದನ್ನು ದೇವಸ್ಥಾನಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿ ಒಂದು ವಿಚಾರ ಇರುವಂಥದ್ದು. ನಾನು ಇಲ್ಲಿ ವರಸಿದ್ಧಿ ಗಣಪತಿಗೂ ಶಕ್ತಿ ಗಣಪತಿಗೂ ಇರುವ ವ್ಯತ್ಯಾಸ ಏನು ಅಂತ ಹೇಳಿ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಒಂದು ಸಣ್ಣ ಸ್ಟೋರಿ ಹೇಳ್ಬಿಡ್ತೇನೆ. ಈಗ ಒಂದು ಕಾಲೇಜ್ಗೆ ಹೋಗ್ತಾ ಇರುವಂಥ ಮಕ್ಕಳು, ಹುಡುಗ ಅಥವಾ ಹುಡುಗಿ ಯಾರೇ ಬೇಕಾದ್ರೆ ಇರ್ಬೋದು, ಅವರಿಗೆ ಒಂದು ಬೈಕ್ ಬೇಕು ಅಂತ ಅನಿಸ್ತದೆ. ಅವ್ರು ಬಂದು ತಮ್ಮ ತಂದೆ ಅಥವಾ ತಾಯಿ ಹತ್ರ ಕೇಳ್ತಾರೆ, ನಮಗೆ ಒಂದು ಬೈಕ್ ಬೇಕು ಅಂತೇಳಿ. ಈಗ ತಂದೆ ತಾಯಿ ಅವರಿಗೆ ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಹೇಳಿ ನೋಡಿ ಅವರಿಗೆ ಒಂದು ಬೈಕನ್ನು ತೆಗೆಸ್ಕೊಡ್ತಾರೆ. ಇದು ಒಂದು ರೀತಿಯ ಕಂಡೀಷನ್. ಇನ್ನೊಂದು ಸಿಚುವೇಶನ್ ಏನಿದೆ, ಅದೇ ಕಾಲೇಜಿಗೆ ಹೋಗುವಂಥ ಹುಡುಗ ಅಥವಾ ಹುಡುಗಿಗೆ ಕಾಲೇಜು ಒಂದು ಹಾಫ್ ಡೇನಲ್ಲಿ ಮುಗಿದೋಗುತ್ತೆ, ಒಂದು ಒಂದು ಗಂಟೆನೋ ಎರಡು ಗಂಟೆ ಒಳಗೆ ಕಾಲೇಜ್ ಮುಗಿದೋಗುತ್ತೆ, ಸಂಜೆ ಮೇಲೆ ಟೈಮ್ ಇರುತ್ತೆ ಅಂತ ಹೇಳಿ ಅವರು ವರ್ಕ್ ಫ್ರಮ್ ಹೋಮ ಅಥವಾ ಆನ್ಲೈನ್ ವರ್ಕ್ಸು ಈ ಥರದ್ದು ಯಾವುದೋ ಒಂದು ಒಂದು ಮಾಡ್ತಾ ಇರ್ತಾರೆ. ಅವರಿಗೆ ಒಂದು ತಿಂಗಳಕ್ಕೆ ಒಂದು ಸಣ್ಣ ಪುಟ್ಟ ಅರ್ನಿಂಗ್ಸನ್ನು ಅವ್ರು ಮಾಡ್ಕೋತಾರೆ, ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಈ ರೀತಿ. ಸೊ ಆವಾಗ ಅವರಿಗೆ ಒಂದು ಬೈಕ್ ಬೇಕು ಅನಿಸ್ತಂದ್ರೆ ಅವ್ರು ಏನು ಮಾಡ್ತಾರೆ, ಅವರು ಒಂದು ಬೈಕನ್ನು ಲೋನ್ನಲ್ಲಿ ಪರ್ಚೇಸ್ ಮಾಡಿ ತಮ್ಮ ಏನು ಒಂದು ಅರ್ನಿಂಗ್ ಇದೆಯೋ ತಿಂಗಳಲ್ಲಿ, ಆ ತಿಂಗಳ ಅರ್ನಿಂಗ್ನಲ್ಲಿ ಅವರು ಇನ್ಸ್ಟಾಲ್ಮೆಂಟನ್ನು ತುಂಬ್ಕೊತಾ ಹೋಗಿ ಸ್ವಂತದನ್ನು ಮಾಡ್ಕೋತಾರೆ. ಸೊ ಇಲ್ಲಿ ಸಿಚುವೇಶನ್ ಒಂದೇ, ಇಬ್ಬರೂ ಕಾಲೇಜ್ಗೆ ಹೋಗುವಂಥವ್ರೆ, ಇಬ್ಬರಿಗೂ ಬೈಕ್ ಬೇಕು, ಆದರೆ ಕಂಡೀಷನ್ಸ್ ಎರಡು. ಒಂದು ಕಡೆ ತಂದೆ ತಾಯಿ ಹತ್ರ ಕೇಳ್ತಾರೆ, ಅವರು ಅದನ್ನ ನೋಡಿ ತೆಗೆಸ್ಕೊಡ್ತಾರೆ. ಇನ್ನೊಂದು ಕಡೆ ಅವರು ತಾವೇ ಸ್ವತಃ ತಮ್ಮದೇ ಒಂದು ಅರ್ನಿಂಗ್ ಮಾಡಿಕೊಂಡು ತಗೊಳ್ಳುವಂಥದ್ದು. ಶಕ್ತಿ ಗಣಪತಿ ಮತ್ತು ವರಸಿದ್ಧಿ ಗಣಪತಿಯಲ್ಲೂ ಇದೇ ಕಂಡೀಷನ್.
ವರಸಿದ್ಧಿ ಗಣಪತಿ ಅಂದರೆ ಮೊದಲನೇ ಕಂಡೀಷನ್, ಬೈಕ್ನಲ್ಲಿ ಏನು ತಂದೆ ತಾಯಿ ತೆಗೆಸ್ಕೊಟ್ರಲ್ವಾ ಆ ಕಂಡೀಷನ್. ಶಕ್ತಿ ಗಣಪತಿ ಅಂದರೆ ಎರಡನೇ ಕಂಡೀಷನ್ ಇದೆಯಲ್ವಾ, ತಾವೇ ದುಡಿದು ತಗೊಂಡುವಂಥದ್ದು ಆ ಕಂಡೀಷನ್. ಅಂದರೆ ವರಸಿದ್ಧಿ ವಿನಾಯಕನಲ್ಲಿ ಏನಿದೆ ಅಂದರೆ ನೀವು ವರಗಳನ್ನು ಕೇಳ್ಬೋದು, ಅವನು ನಿಮ್ಮ ಕಂಡೀಷನನ್ನು ನೋಡಿ ನಿಮಗೆ ಅವಶ್ಯಕತೆ ಇದೆಯಲ್ಲ ಅನ್ನೋದನ್ನು ನೋಡಿ ನಿಮ್ಮ ಪೂಜೆ ಪುನಸ್ಕಾರಗಳನ್ನು ಮೆಚ್ಚಿ ಅದಕ್ಕೆ ಬೇಕಾಗಿರುವಂಥ ವರಗಳನ್ನು ಕೊಡುವಂಥದ್ದು ವರಸಿದ್ಧಿ ವಿನಾಯಕ. ಶಕ್ತಿ ಗಣಪತಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತಾನೆ. ಸೊ ನಿಮಗೆ ನಿಮಗೆ ಬೇಕಾಗಿರುವಂಥದ್ದನ್ನೇ ಪಡೆದುಕೊಳ್ಳುವಂಥ ಶಕ್ತಿ ಕೊಡ್ತಾನೆ, ಅದರ ಮೂಲಕ ನೀವು ನಿಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳುವಂಥದ್ದು. ಸೊ ಎರಡೂ ಒಂದೇ ರೀತಿ, ಕಂಡೀಷನ್ಸ್ ಬೇರೆ ಬೇರೆ ರೀತಿ ಅಷ್ಟೆ. ಈಗ ಶಕ್ತಿ ಗಣಪತಿಗಳು ಎಲ್ಲೆಲ್ಲಿದೆಯೋ, ಯಾವ ದೇವಸ್ಥಾನದಲ್ಲಿ ಶಕ್ತಿ ಗಣಪತಿಗಳಿದೆಯೋ ಅಲ್ಲೆಲ್ಲ ಆ ಶಕ್ತಿಯ ಒಂದು ವೈಬ್ರೇಷನನ್ನು ಜಾಸ್ತಿ ಮಾಡಿರ್ತಾರೆ. ದೇವಿ ದೇವಸ್ಥಾನದಲ್ಲಿ ಶಕ್ತಿ ಗಣಪತಿ ಇದ್ದರೆ ಆ ದೇವಿಯ ಒಂದು ಪವರ್ ಜಾಸ್ತಿ ಆಗಿರುತ್ತೆ. ಯಾವುದಾದ್ರೂ ಬೇರೆ ದೇವಸ್ಥಾನಗಳಲ್ಲಿ ಶಕ್ತಿ ಗಣಪತಿ ಇದ್ದರೆ ಆ ದೇವಸ್ಥಾನದ ಆ ಒಂದು ಪ್ರಧಾನ ದೇವತೆಯ ಒಂದು ಶಕ್ತಿ ಹೆಚ್ಚಾಗಿರುತ್ತೆ, ಆ ಸ್ಥಳದ ಒಂದು ಶಕ್ತಿ ಹೆಚ್ಚಾಗಿರುತ್ತೆ. ಅದೇ ರೀತಿ ಶಕ್ತಿ ಗಣಪತಿಯನ್ನು ನೀವು ಮನೇಲಿಟ್ಟರೆ ಅಂದರೆ ನಿಮ್ಮ ಒಂದು ದೇವರ ಮನೆ ಅಥವಾ ನೀವು ಏನು ದೇವರ ಮನೆಯಲ್ಲಿ ಉಳಿದಿರೋ ದೇವರುಗಳನ್ನು ಇಟ್ಟು ಪೂಜೆ ಮಾಡ್ತೀರೋ ಅದರ ಒಂದು ಶಕ್ತಿ ಜಾಸ್ತಿ ಇದ್ದಿರುತ್ತೆ. ಈಗಿನ ಕಾಲದಲ್ಲಿ ಯಾರೂ ಹೆಚ್ಚಿಗೆ ಜಪತಪಗಳನ್ನು ಹೋಮಾನುಷ್ಠಾನಗಳನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಜಾಸ್ತಿಯಾಗಿರುವಂಥ ಶಕ್ತಿಯನ್ನು ಅವರ ಹತ್ರ ತಡೆದುಕೊಳ್ಳೋಕ್ಕಾಗ್ತದೋ ಇಲ್ಲ ಅನ್ನುವಂಥ ಕಾರಣಗಳಿಂದ ನಮ್ಮ ಹಿರಿಯರು ಶಕ್ತಿ ಗಣಪತಿಯನ್ನು ನೀವು ಮನೆಯಲ್ಲಿ ಇಡಬಾರ್ದು ಅಂತ ಹೇಳಿ ಮಾಡಿರುವಂಥದ್ದು. ನೀವು ಹೋಮ ಅನುಷ್ಠಾನಗಳನ್ನು ಮಾಡ್ತೀರಿ, ಪೂಜೆ ಪುನಸ್ಕಾರಗಳನ್ನು ನಿಯಮನಿತ್ಯವನ್ನು ಮಾಡ್ತಿದ್ದೀರಿ ಸರಿಯಾಗಿ, ನಿಮ್ಮ ಹತ್ರ ಆ ಒಂದು ಊರ್ಜಾನ ಅಥವಾ ಒಂದು ಶಕ್ತಿಯನ್ನು ತಡೆದುಕೊಳ್ಳುವಂಥದ್ದಿದೆ ಅಂತ ಅಂದರೆ ನೀವು ಶಕ್ತಿ ಗಣಪತಿಯನ್ನು ಧಾರಾಳವಾಗಿ ನೀವು ಮನೆಯಲ್ಲಿ ಇಟ್ಕೋಬೋದು. ಶಕ್ತಿ ಗಣಪತಿಯಲ್ಲಿ ಇರುವಂಥ ವ್ಯತ್ಯಾಸವೇ ಇದು. ಶಕ್ತಿ ಗಣಪತಿ ನಿಮಗೆ ಬೇಕಾಗಿರುವಂಥ ಶಕ್ತಿಯನ್ನು ಕೊಡ್ತಾನೆ, ವರಸಿದ್ಧಿ ಗಣಪತಿ ನಿಮಗೆ ವರವನ್ನು ಕೊಡ್ತಾನೆ ಅಷ್ಟೇ. ಸೊ ನೀವು ಈಗ ನಿಮಗೆ ಬಿಟ್ಟಿರುವಂಥದ್ದು ನೀವು ವರಸಿದ್ಧಿ ಗಣಪತಿಯನ್ನು ಇಟ್ಕೋತೀರೋ ಅಥವಾ ಶಕ್ತಿ ಗಣಪತಿಯನ್ನು ಇಟ್ಕೋತೀರೋ ಅಂತೇಳಿ. ಎರಡೂ ನಿಮ್ಮ ಇಚ್ಛೆಯನ್ನು ಪೂರೈಸೋದಕ್ಕೋಸ್ಕರನೇ, ಆದರೆ ಪೂರೈಸಿಕೊಳ್ಳುವಂತಹ ವಿಧಾನ ಬೇರೆ ಬೇರೆ ಅಷ್ಟೇ. ಸೊ ಇದಿಷ್ಟು ಶಕ್ತಿ ಗಣಪತಿ ಮತ್ತು ವರಸಿದ್ಧಿ ಗಣಪತಿಯ ಬಗ್ಗೆ ಕೆಲವೊಂದು ಗೊತ್ತಿಲ್ಲದೆ ಇರುವಂತಹ ವಿಚಾರಗಳು ಇದು. ಸೊ ಇದು ನಿಮಗೆ ಇಷ್ಟ ಆಯಿತು ಅಂತ ಹೇಳ್ಕೊತೇನೆ. ದಯವಿಟ್ಟು ಇದನ್ನ ಬೇರೆಯವ್ರ ಜೊತೆ ಶೇರ್ ಮಾಡಿ. ನಮಸ್ಕಾರ.